ಏ ಗಿಡ್ಡ ನಿಲ್ಲ,
ಹಾಗೆ ನಾವ್ ಅಲ್ಲ, ನಾ ಸಾಯಕ್ ಹೊಂಟೀನಿ.
ಎಲ್ಲಿಗೆ ಹೊಂಟಿಯೋ? ಅಯ್ಯೋ ಅಂತದೇನಾಗೈತಿ, ನಿಲ್ಲ ನಿಂತರ ನಿಂದ್ರ.
ಆಗ ನಾವ್ ಅಲ್ಲ.
ಏ ನೀನ್ ಅವನ ಇಲ್ಲೇನು ತೊಯ್ಕೊಂತೇವ, ಏನಾಗ್ಯದ ಕೇಳಕ್ ಬರ್ತೇವೆ, ಬಾ ನಡಿ. ಏ ಗಿಡ ನಿಂದ್ರು ಅಲ್ಲೇ. ಏ ಏನ ಮಾಡ್ಕೋತಾನಪ್ಪ ಇವ. ಏ ಲೇ
ಆಗ ನನ್ನ ಹಿಂದ್ ಬಂದ್ರ ನೋಡ್ ಮತ್ತ ಚರಿ ಇಲ್ಲಲ್ಲ,
ಲೇ ಗಿಡ ನಿಂದ್ರು ಅಲ್ಲೇ, ಮಾಡ್ಬೋ ಸುಡಿಕೆ.
ಬರ್ಬೇಡ ಅಂತ ಚಂದ ಹೇಳತ್ತೀನಿ ನಿನಗ. ಬಿಡು ಮಾವ.
ಏ ಬಿಡೋದಿಲ್ಲ, ನಿಮ್ಮ ಅಕ್ಕ ಬರೋ ತೊಟ್ಟ ಬಿಡೋದಿಲ್ಲ ನಿನ್ನ.
ನಮ್ಮ ಏ ನಮ್ಮ ಅಕ್ಕ ಬಂದ್ರ ಚಪ್ಪಲ್ ಹರಿಯಂಗ್ ಬಡಿತಾವ.
ಏ ಬಿಡು, ಬಿಡೋದಿಲ್ಲ ನಂಗೆ.
ಏ
ಹಾ ನೀ ನನಗೆ ಯಾಕೆ ಕೊಡದೀನಿ?
ಏ ಲಾಳಿ, ನಿನಗ್ಯಾಕೆ ಹೊಡಿಲ್ಲ? ನೀನು ಹೊಡೆದಾರ ಕತ್ತರಿಸಲಿ, ನಿನಗೆ ಬರಬಾರ್ದು ಬರ್ಲಿ. ಆ ನಾಯಿ ಹೊಡ್ಯಾಕತ್ತ ನಾನು.
ಯವ್ವ ಹಾ ಬಾ, ಹೊಡಿ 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 ಹೊಡಿ. ಅವ್ವಾ
ಎಷ್ಟು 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 ಹಾಳಾಕಂದ್ ಐತಿ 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 ಐತಿ. ಏ ಬಾಯ್ಲೆ
ಬಂದೆ ಬಂದೆ.
ಬಂದ್ ಬಾ ಬಂದಾನ ಹಿಡ್ಕೋ ಬಂದಾನ.
ನಿನ್ನ ನಿನ್ನ ಏ ಬರ್ತಿಲ್ಲ,
ಅವ್ವ
ಏನ್ ಬೇಕಂತ ಹೇಳ ಸಾಯಿ.
ಒಂದ್ ಗ್ಲಾಸ್ನ್ಯಾಗ ಒಂದ್ ನೈಂಟಿ ಕೊಡು ಸಾಕು.
ಯವ್ವ ನೀವ್ ಯಾಕೆ ಹಿಂಗ್ ಬಿದ್ದಿರಿ ಎಲ್ರ ಮ್ಯಾಕ?
ಏ ನಿಮ್ಮವ್ರು ನೀನು ನಿಮ್ಮ ತಮ್ಮ ಇಡತನ ನಾಯಿ ಹೊಡ್ತಾ ಹೊಡ್ದಂಗ್ ಹೊಡ್ದ ಏನಾಯ್ತು ಅಂತ ಕೇಳ್ತಿರಲ್ಲ ನಿಮ್ಮವ್ರು, ನಾಚಿಕೆರ ಬರ್ತಿಲ್ಲ ನಿಮಗೆ.
ಏ ಅಲ್ಲಿ ನೋಡದ ಪಾಪಿ ಅತ್ತಾಗ ಮಾರಿ ಮಾಡ್ಕೊಂಡು ಹೆಂಗ ನಿಂತದ್ ನೋಡದ, ಅದಕ್ಕೆ ಏನಂತ ಕೇಳ.
ಏ ನಿಮ್ಮವ್ರು ನೀ ಅಂತ ಹೆಣ್ಣು ತೊಲೆ ಇಟ್ಟತನ ನಾನು ಇಬ್ರು ಕೂಡ ಹೊಡ್ತಾ ಹೊಡೆದು ಈಗ ಅವ್ನು ಮಾರಿ ನೋಡಂತಿಲ್ವ ನಿಮ್ಮವ್ನ ನಾಚಿಕೆರ ಬರ್ತಿಲ್ಲ ನಿಮ್ಮ ಜನ್ಮಕರ.
ನಿಂದ ಬಿಡ, ಒಂದು ಕ್ವಾರ್ಟರ್ ಕುಡ್ದು ಕಮ್ಮಿ ಮಾಡ್ಕೋತಿ, ಅದನ್ನ ಹೇಳ, ಸಾಯ್ತೇನಂತ ಹೊಂಟತ್ತದ.
ಹಾಂ ಹಾಂ
ಹೌದು, ಪ್ಲಾಸ್ಟಿಕ್ ಅಕ್ಕಿ ತಿಂದು ಸತ್ ಬಿಡ್ತೀವಿ ನೋಡ್ನ.
ಯಾಕಪ್ಪ ಅಂಥದ್ದೇನಾಗೈತೆ ನಿನಗ?
ಮತ್ತ ಪಾಲ್ತು ಸೊಳೆ ಮಗ ನಿಮ್ ತಮ್ಮನ್ ಮದುವೆ ಆತು, ನನಗೂ ಚೋನು ಚಿಲ್ಪ ಅಂತ ಅದ್ ಬ್ಯಾಡನು.
ಹ್ಞೂ ಹ್ಞೂ ಅಳದ್ರ ನೀವು ಒಟ್ಟ ಚಿಂತೆ ಮಾಡಬೇಡ, ನಿನಗೊಂದು ಒಳ್ಳೆ ಬೆಳ್ಳುಳ್ಳಿ ಕಬಾಬ್ ಹಾಕೋ ಹುಡುಗಿನ ನೋಡಿ ಮದುವೆ ಮಾಡಿ ಕೊಡ್ತೀನಿ ಅಂತ. ಹಂಗ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಚಟಾಪಟ್ ಚಟಾಪಟ್ ಅಂತ ನೋಡ್ದಿಲ್ಲ?
ಅಳದ್ರ ನೀ ಏನು ಒಟ್ಟ ಚಿಂತೆ ಮಾಡೋಕ್ ಹೋಗ್ಬೇಡ. ನನಗೆ ಸಿಗ್ಲಿಲ್ಲ ಅಂದ್ರು ನಮ್ಮ ಫ್ರೆಂಡ್ ಒಬ್ಬ ಬೆಂಗಳೂರಾಗ ನಂದಿನಿ ಅಂತ ಪಿ ಜಿ ಆಗಿರ್ತಾಳ, ಆಕಿಗೆ ಹೇಳಿ ಒಂದು ಒಂದು ಒಳ್ಳೆ ಹುಡುಗಿನ ಲಗ್ನ ಮಾಡ್ತೀನಿ, ಒಟ್ಟ ತಲೆ ಕೆಡಿಸ್ಕೋಬೇಡ.
ಹ್ಮ್ ಹ್ಮ್
ಹ್ಞೂ ತಮ್ಮ, ನಂಗೂ ಒಬ್ಬಾಕಿ ಈಶಾನಿ ಅಂತೇಳಿ ಗೊತ್ತದಳ, ಆಕಿ ದೊಡ್ಡ ರ್ಯಾಪರ್.
ಹಾಂ
ಆಕಿಗೆ ಒಂದ ಒಂದು ಮಾತು ಹೇಳಿದ್ನಿ ಅಂತಂದ್ರ ಸಂಘ ಬುಲಾನ್ ಬುಲೆಟ್ ಮ್ಯಾಗ ಹಾರ ತಂದ ಆನಿ ಮ್ಯಾಗ ಮೆರವಣಿಗೆ ಮಾಡಿಸಿ, ಆ ಮೆರವಣಿಗೆ ಒಳಗೆ ದೊಡ್ಡ ರ್ಯಾಪ್ ಸಾಂಗ್ ಹಾಡಿಸಿ ಬಂದವ್ರಿಗೆಲ್ಲ ಚಮಚಲೆ ಊಟ ಮಾಡಿಸಿ ಸಂತೋಷ ಪಡಿಸಿ ಕಳಿಸ್ತಾಳ.
ಹೌದಾ ಬೇ, ಅಟ್ಟು ಫೇಮಸ್ ಅದಾಳ ಆಕಿ.
ಹ್ಞೂ ಮತ್ತ
ಮತ್ತಿನ್ನೇನು ಬೇಕು? ನಾವು ಹುಡುಗಿನ ನೋಡ್ತೀನಿ, ನಿಮ್ಮ ಮಕ್ಳು ಲಗ್ನ ಮಾಡ್ಕೊಳ್ತಾಳ, ಸಾಕಲ್ಲ?
ಸಾಕು ಮಾವ ಸಾಕು.
ಹಾಂ
ನಾವು ಕರಿಮನಿ ಮಾಲೀಕ ಆದ್ರೆ ಸಾಕು. ನಾನು ನನ್ನ ಬುಲ್ಬುಲ ಟ್ರ್ಯಾಕ್ಟರ್ದಾಗ ನಾ ಡ್ರೈವರ, ನೀ ನನ್ನ ಲವ್ವರ ಅಂತ ಹೇಳಿ ಜಾಮ್ ಜಾಮ್ ಹೋಗ್ಬಿಡ್ತೇವೆ.
ಹಾಂ ಆತಲ್ಲ, ಎಲ್ಲ ಮುಗಿದು ಬಗೆಹರಿತಲ್ಲ, ನಡ್ರಿ ನಮ್ಮ ಮನೆಗೆ ಹೋಗಮ್ಮಂತ. ಇಟ್ಟಿಟ್ಟು ಕೆಲ ತಲೆ ಕೆಡ್ಸ್ಕೊಂಡ್ ಕುಂದಿರ್ತಪ್ಪ ಇವು.
ರಾಹುಲ ಎಷ್ಟ್ ಚಂದ ಅಲ್ಲಾರ್ಸಿ ಚಾ ಕೊಡಕತ್ತಿದ್ದ.
ಹೌದು ಹೌದು, ರಘುವೀರ್ ದೇಸಾಯಿ ಅವ್ನು ಸವಿ ಸವಿ ತುಪ್ಪ ಮತ್ತು ಅವ ಕರ್ಕೊಂಡು ಹೋಗಿದ್ದ ಕಟ್ಟಿ ಅಂಗಡಿ ಎರಡು ಭಾರಿ ಇದ್ದು.
ಮತ್ತೆ ಎಲ್ಲಿಗನ ಹನಿಮೂನ್ಗೆ ಹೋಗ್ಬೇಕು.
ಏಯ್ ನಿನ್ನ ಹೆಮ್ಮಾರಿ ಮಾರ್ಯಾಕಿನ ಒಯ್ದು ಮದುವೆಗಿಂದ ಒಂದ ಸಲ ಅದು ಇರೋದು, ಹಗಲೇ ಮಗಲು ಹಾಕದೇನ ಬಿಟ್ಟು ಬಂದ ಹೇಳ್ಯಾನ ನಡಿ.
ಉಮನ್ದಾಗ ವಿಜಯ್ ಮಲ್ಯ ಸಿಕ್ಕಿದ.
ಹೌದಾ? ಮತ್ತು ನಂಗೆ ಬಟ್ಟಿ ಮಾಡಿಸ್ಬೇಕಿಲ್ಲೇ?
ಹ್ಞೂ. ಅಯ್ಯೋ, ಬೆಟ್ಟಿ ಮಾಡಿಸ್ಬೇಕಂತಿದ್ದೆ, ಬಿಯರ್ ಕುಡಿಯೋ ಅರ್ಜೆಂಟಾಗ ಹಂಗೆ ಹೋಗ್ಬಿಟ್ಟ.
ಹಾಂ, ಬಿಯರ ಮತ್ತು ನನಗೊಂದು ಇಸ್ಕೊಂಬರ್ಬೇಕಿಲ್ಲ.
ಹ್ಮ್. ಅಯ್ಯ, ಅವನೇ ಸಾಲ ಮಾಡ್ಕೊಂಡವನ, ನಾನೇ ಇಪ್ಪತ್ತು ರೂಪಾಯಿ ಖರ್ಚಿಗೆ ಕೊಟ್ಟು ಬಂದೀನಿ.
ಅವನು ಅವನ ಅಷ್ಟು ಬಡತನ ಬಂದೈತಿ ಅವಂಗ.
ಹ್ಮ್. ಹೋಲಿ ಬಾ, ಇವಾಗ ಮನೆಗೆ ಹೋಗೋಮು. ಅಕ್ಕ ನನ್ಗೂ ನಿನ್ಗೂ ಕಚ್ಚಾ ಬಾದಾಮ್ ಅಂತ ಕಚ್ಚ ಪಚ್ಚ ಅಂತ ತುಳ್ಳಾಕ್ಬಿಡ್ತಾಳೆ.
ಏ ನಮ್ಮ ಅಣ್ಣ ಸಿದ್ದು ಹುಲಿ ಅದಲ್ಲ, ಸಿದ್ದು ಹುಲಿ ಇರೋ ಮಟ ನನ್ನ ಯಾರು ಟಚ್ ಟಚ್ ಮಾಡೋಕ್ಕಾಗೋದಿಲ್ಲ ಮಗಳ.
ಅದು ಕರೆನೇ ನಡಿ.
ಒಳಗೆ ಸೇರಿದರೆ ಗುಂಡು ಗಂಡು ಆಗುವನು ಗಾಂಡು, ನಿಜ ಏರತಿ ತಲೆ ತಿರುಗತಿ, ಅದಕ್ಕೆ ನಾನು ಬಿದ್ದೆ, ಆ ಅದಕ್ಕೆ ನಾನು ಬಿದ್ದೆ. ಬಾರ ನನ್ನ ಲವರ, ನನಗೆ ಯಾಕ ಅಂದಿನಿ ಲೋಫರ, ನಾ ಅಲ್ಲ ಊರಿಗೆ ಚಪ್ಪರ, ಹೊಸ ಹುಡುಗ ಕೊಟ್ಟನೇನ ನಿನಗ ಆಫರ ಆಫರ ಆಫರ.
ಇನ್ನವ್ನು ದಿನ ಚಲೋ ಕೆಲಸ ಆಚಾರ ನನಗೆ. ನಮ್ಮ ಮಾವ ಎಲ್ಲರೂ ಕುಡಿದು ಬೀಳುದಂತ, ನಾವು ದಿವಸ ಹುಡುಕಾಡಕ್ ಹೋಗುದಂತ. ಥೋ ಇವ್ನವ್ನು ನನ್ನ ಬಾಡಿಗೆ ಜೀವನಕರ ಬೆಂಕಿ ಹಾಕ್ಲಿ.
ಎದೆಯಾಗ ಹತ್ತೈತಿ ಬೆಂಕಿ, ಮಸ್ತ್ ಡ್ಯಾನ್ಸ್ ಹೊಡಿತಾನ ಕ್ರೇಜಿ ವೆಂಕಿ. ಜೀವನದಾಗ ಇರಬಾರ್ದು ಸಾಲದ ಅಂಕಿ ಸಂಕಿ, ನಂದು ಬಾರ್ದಾಗ್ಯದ ಭಾಳ ದೊಡ್ಡ ಬಾಕಿ. ನಾನೊಬ್ಬ ಕುಡುಕ ಕವಿ, ವಾ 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 ಕ್ಯಾಬಾತೆ ಶಬಾಷ್ ಇದ್ದೆ ಶಬಾಷ್.
ಇವ್ನವ್ನು ಈ ಕಿತ್ತೋದ ಕವನದ ಸೌಂಡ್ ಇಲ್ಲೇ ಇಲ್ಲೇ ಕೇಳಾಕತ್ತೈತಂದ್ರ ನಮ್ಮ ಮಾವ ಇಲ್ಲೇ ಅದಾನ. ಯಪ್ಪು ಇಲ್ಲೇ ಅದಾನಲ್ಲೋ ಮರ್ರ ಇವ. ಮಾವ, ಏ ಮಾವ,
ಮಾವ ಮಾವ ಅಂತ ಯಾಕೋ ಕೂಡಿ, ಎಲ್ಲರೂ ಕುಡಿಬೇಕು ಜೊತೆಗೂಡಿ, ಜೀವನದ ಹೇಳಬಾರದು ಇನ್ನೊಬ್ಬರ ಬಗ್ಗೆ ಚಾಡಿ ಚಾಡಿ ಚಾಡಿ.
ಟೈಮ್ ಭಾಳ ಆಗೈತೆ, ಮನೆಗೆ ನಡಿ.
ಗಿಡ್ಡ ಬಂದೆ.
ಹಾ ಬಂದಿನೋ ಮಾವ, ಬಂದೀನಿ.
ಹಾ ಹಾ
ನೀ ಎಲ್ಲಿ ಬೇಕಾದಲ್ಲಿ ಕುಡಿದ್ ಬಿಡ, ನಮ್ಮ ಅಕ್ಕ ಕಬ್ಬಿನ ಗಣಕಿ ತಗೊಂಡ್ ಸೆಳದ ನಿನಗೆ ಹುಡ್ಕಾಡ ಕಳಿಸ್ತಾಳ.
ಎಲ್ಲ ಕಮಲಿ ನನ್ನ ಮುಂದಿನ ಇಲಿ, ಅವಾಗವಾಗ ಯಾಕೆ ನೀ ಹುಲಿ, ನಿನ್ನ ಸಮಾಧಾನ ಜಾಸ್ತಿ ಕೆಡಿಸ್ಕೊಳ್ಳೋಣ ನನ್ನ ತಲಿ ತಲಿ ತಲಿ.
ಆಕಿನ ಕೈಯಾಗ ಸಿಕ್ಕ್ರ ಅಕ್ಕಿ ಬಲಿ.
ಆ
ಈ ಕಿತ್ತೋದ ಕವನ ನಿನಗೆ ಯಾಕೆ ಬೇಕು, ಸುಮ್ಮ ಮನೆಗೆ ನಡಿ.
ಅಂದ್ರ ಸಣ್ಣಂಗ ಮನೆ ಕಡೆ ಹೋಗಮ್ಮ.
ಹ್ಞೂ ಬಾ.
ಹ್ಞೂ ಬಾ.
ಹ್ಞೂ
ಲೇ ನಿಮ್ಮಪ್ಪ ನಿಮ್ಮ ಅಕ್ಕನ ನನಗೆ ಗಂಟ ಹಾಕಿ ಅವನವನು ಊರನ್ನು ಮಂದಿ ಕೈಲಿ ಚೀ ತೂ ಅನಸ್ಕೊಳಂಗೆ ಮಾಡಿ ಅವನವನು ತಣ್ಣಗೆ ಹೋಗಿ ಗೊರ್ಯಾಕ ಕುಂತಾನಲ್ಲಲ್ಲಿ.
ಹಾ ಹ್ಞೂ ಹಾಂ
ಕರೇಳಿ ನಿಮ್ಮ ಅಪ್ಪ ಎದರ್ಲೆ ಹೊಡಿಬೇಕು.
ರಬ್ಬರ್ ತೊಗೊಂಡು ಹರಿಮಠ ಹೊಡಿಬೇಕು.
ಲೇ ಗಿಡ್ಡ ಬೋಸ್ ಹೊಡಿಕೆ ಅವ ನಿಮ್ಮ ಅಪ್ಪ ಅದನ್ನ ಚಂದಾಗ ಮಾತಾಡ್ಬೇಕು.
ಲೇ ಮಾವ, ಇಟ್ಟೋತನ ಚಪ್ಪಲ್ ತಗೊಂಡು ಹೊಡೋದು ಈ ಸಾಪಾತ್ ಮಾಡ್ತೀಯಲ್ಲ, ನಾಚಿಕೆ ಬರ್ದಿಲ್ಲ ನಿನಗೆ?
ಹಾಂ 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 ನನಗ್ಯಾಕೆ ಬರ್ಬೇಕು ನಾಚಿಗೆ?
ಜನಗಳಿಗೆ ಮೋಸ ಮಾಡೋ ಸರ್ಕಾರಕ್ಕೆ ಬರ್ಬೇಕು ನಾಚಿಗೆ. ಊರು ಉದ್ಧಾರ ಮಾಡ್ತೀನಿ ಅಂತಂತೇಳಿ ಪುಗ್ಸಟೆ ಹೇಲ್ ತಿಂತಾರಲ್ಲ ಅವ್ರಿಗೆ ಬರ್ಬೇಕು ನಾಚಿಗೆ. ಇವ್ನು ಅವನು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ವಿದೇಶಕ್ಕೆ ಹೋಗ್ಯಾರಲ್ಲ ಅವ್ರಿಗೆ ಬರ್ಬೇಕು ನಾಚಿಗೆ. ಇವ್ನು ಅವ್ನು ಅದನ್ನೆಲ್ಲ ಬಿಟ್ಟು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ರೆ ನಮ್ಮ ರೈತರಿಗೆ ಕಷ್ಟ ಕೊಡತ್ತಾರಲ್ಲ ಅಂತ ಬ್ಯಾಂಕುಗಳಿಗೆ ಬರ್ಬೇಕು ನಾಚಿಗೆ. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೇಳಿ ಟೇಬಲ್ ಬಿಡಕ್ಕೆ ಲಂಚ ತಗೋತಾರಲ್ಲ ಅವ್ರಿಗೆ ಬರ್ಬೇಕು ನಾಚಿಗೆ. ಹಂಗು ನೋಡ ಹಳಸಿ ತತ್ತಿ ಕೂಸುಗಳು ಕೊಡ್ತಾರಲ್ಲ ಅವ್ರಿಗೆ ಬರ್ಬೇಕು ನಾಚಿಗೆ. ದೊಡ್ಡ ದೊಡ್ಡ ಕಾರುಗಳು ಬಿಟ್ಟು ದುಡ್ಕೊಂಡ್ ತಿನ್ನೋ ಸಣ್ಣ ಸಣ್ಣ ಗಾಡಿ ಹಿಡಿದು ರೊಕ್ಕ ಇಸ್ಕೊಂತಾರಲ್ಲ ಅಂತ ಪೊಲೀಸರು ಬರ್ಬೇಕು ನಾಚಿಗೆ. ಇವ್ರಿಗೆಲ್ಲ ನಾಚಿಗೆ ಇಲ್ಲ ಅಂತಂತಂದ್ರೆ ನನ್ನ ರೊಕ್ಕದಾಗ ನಾ ಕುಡಿಯೋ ನನಗ್ಯಾಕೆ ಬರ್ಬೇಕು ನಾಚಿಗೆ? ನಾಚಿಗೆಗ ಬರ್ಬೇಕು ನಾಚಿಗೆ ನಾವ್ನ.
ಮಾವ ನಾಚಿಕೆ ಬರುದಿಲ್ಲ ಅಂತ ಹೇಳಿದ್ರೆ ಮುಗ್ದ ಹೊಕ್ಕಿತ್ತು, ಅದ್ನಾಕೆ ಎಷ್ಟು ಉದ್ದ ಹೇಳ್ದೆ ಹೇಳಿದೆ?
ಆ ಹಳೆದರ ಒಂದು ಮಾತು ಹೇಳ್ತೀನಿ ಕೇಳು.
ಹಾ ಹಾ
ನಾವು ಬಡವ್ರ ಮಕ್ಕಳು, ಡೈರೆಕ್ಟಾಗಿ ಹೇಳಿದ್ರೆ ಒದ್ದು ಒಳಗೆ ಹಾಕತ್ತಾರ, ಇಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈಯಾಗಿರ್ತಾರಲ್ಲ ಅವ್ರ ಕೈಲೇ ಹೊಡೆಸ್ತಾರ.
ಹಾ ಹಾ
ಅದಕ್ಕೆ ನಾವು ಹಿಂಗೆ ಹೇಳಕತ್ತೀವಪ್ಪ.
ಮಾವ ಹಿಂಗ ನೀನ ಹೇಳಾಕತ್ತೀವೋ ಏನು ಹೇಳ್ಸಾಕ್ ಹಚ್ಚಾರೋ?
ಹಾ ಹಾ ಹೇಳಿದ್ರ ಇದು ನಮ್ಮ ದೇಶದ ನಮ್ಮ ರಾಜ್ಯದ ಪ್ರತಿಯೊಬ್ಬ ಪ್ರಜೆನ ಮನಸ್ಸಿನಾಗೂ ಐತಿ, ಯಾರೂ ಕೇಳಂಗಿಲ್ಲ.
ಹಾ ಹಾ
ಯಾಕಂದ್ರ ನಮ್ಮ ನಾಳೋ ನಾಯಕರು ಹಂಗದಾರ, ಏನ್ರ ಜಾಸ್ತಿ ಮಾತಾಡಿದ್ರ ಒದ್ದು ಒಳಗೆ ಹಾಕಿಸ್ತಾರ. ಹೇಳಿದ್ರ ಅವಾಗ ಒಂದಾನೊಂದು ಕಾಲಿತ್ತು.
ಹಾ ಹಾ
ಹತ್ತೊಂಬತ್ತು ನೂರ ನಲ್ವತ್ತರೊಳಗೆ ಏನಾಗಿತ್ತಪ್ಪ ಅಂತಂತಂದ್ರೆ ವಿದೇಶದಿಂದ ಬಂದು ಬ್ರಿಟಿಷರು ನಮ್ಮನ್ನು ದಬ್ಬಾಳಿಕೆಯಿಂದ ಆಳತ್ತಿದ್ರು. ಅವಾಗ ಕೆಲವೊಂದಿಷ್ಟು ದೇಶಭಕ್ತರು ಅವ್ರನ್ನೆಲ್ಲರನ್ನು ಒದ್ದು ಓಡಿಸಿ ನಮಗೆ ಸ್ವತಂತ್ರ ತಂದು ಕೊಟ್ಟರು. ಆದ್ರೆ ಈಗಿನ ದೇಶ ಮತ್ತು ನಮ್ಮ ರಾಜ್ಯದ ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದ್ರೆ ಹುಚ್ಚರು ಸಂತೆ ಮಾಡ್ದಂಗೆ ಆಗ್ಬಿಟ್ಟೈತಿ. ಇವ್ರು ಅವ್ನು ಇದನ್ನೆಲ್ಲರ ಏನಾರ ಕೇಳೋಕೆ ಹೋದ್ರೆ ನಮ್ಗೆ ಏನಾರ ಮಾಡ್ತಾರ ಅಂತೇಳಿ ಅಂಜಿ ಸುಮ್ಮ ಕುಂತೇವೆ. ಒಳ್ಳೆದಾರ ಅಂಜಿ ಸುಮ್ಮ ಕುಂತೇವಿ.
ಅದಾಗ ಮಾವ?
ಆ ಕುಂದ್ರಿ ಹೇಳ್ತೀನಿ.
ಹಾ ಹಾ
ಈಗಿನ ಸದ್ದ ಸದ್ದ ಆಧಾರ್ ಕಾರ್ಡ್ ಮಾಡ್ಸಾಕ್ ಲಂಚ, ಪ್ಯಾನ್ ಕಾರ್ಡ್ ಮಾಡ್ಸಾಕ್ ಲಂಚ, ಇನ್ಕಮ್ ಕಾಸ್ಟ್ ಮಾಡ್ಸಾಕ್ ಲಂಚ, ನಮ್ಮ ಹೇಲ್ ನಾವು ಹಿತ್ ಬರೋಕ್ಕೂ ಲಂಚ, ಇವು ನಾವು ಸೀದಾ ಮುನ್ಸಿಪಾಲ್ಟಿಗೆ ಹೋದ್ರೆ ಅಲ್ಲಿನೂ ಲಂಚ, ನಳ ಬೇಕಂದ್ರೆ ಲಂಚ, ಗೌರ್ಮೆಂಟ್ ಕೆಲಸ ಬೇಕಂದ್ರೆ ಲಂಚ.
ಈ ಸದ್ಯ ಹ್ಞೂ ಹ್ಞೂ ಹೌದು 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 ತಗೊಳಕತ್ತಾರ. ಹೌದು
ಅಷ್ಟ ಯಾಕೆ ಹೇಳಿದ್ರ ಇವು ನಾವು ರಾಜಕಾರಣಿಗಳು ಓಟ್ ಹಾಕಿಸ್ಕೊಳಕ್ ಬರ್ತಾರಲ್ಲ ಅವಾಗನು ಲಂಚ ಕೊಟ್ಟ ಓಟ್ ಹಾಕಿಸ್ಕೋತಾರ್ರಿ ಮಕ್ಕಳು.
ಹೌದು
ಇವ್ ಅವ್ನು ಒಬ್ಬೊಬ್ರದ ಇಟ್ಟು ಇಟ್ಟು ಹೇಳ್ಕೊಂತ ಕುಂತ್ರ ಇಟ್ಟು ಇಟ್ಟು ಲಿಸ್ಟ್ ಆಗತ್ತ. ಯಾರ್ದು ಹೇಳಂದಿ ಯಾರ್ದು ಬಿಡ್ಲಿ ಅವ್ನು ಅವನ ಬಾ ಎದ್ದು ಹೋಗಮ್ಮ ಸಣ್ಣಗ.
ಮಾವ ಅಂದ್ರು ಭಾಳ ತಿಳ್ಕೊಂಡು ನೋಡಿ.
ಹಾ ಹೌದು ಮತ್ತ
ಹ್ಞೂ
ಹೇಳಿದ್ರ ಈ ಜಗತ್ನಾಗ ಕುಡ್ಕೊರಷ್ಟು ಯಾವ ಪಿ ಎಚ್ ಡಿ ಮಾಡಿದ ಮಗನು ಇಷ್ಟು ತಿಳ್ಕೊಂಡಿರಲ್ಲ, ನೀ ತಿಳ್ಕೊ.
ಹಾಂ ಮಾವ. ಹೌದು ಹಾಂ
ಆದ್ರೆ ಈಗೀಗ ಕಲಬೆರಕೆದಾರರು ಬಂದು ಹುಡುಗರು ಚಟಕ್ಕ ಶೋಕಿಗೆ ಹುಚ್ಚರತೆ ಕುಡಿಯಾಕತ್ ಬಿಟ್ಟಾವ.
ಹೌದಾ?
ಹಾ ಹುಚ್ಚರಿಗೆ ಬುದ್ಧಿ ಹೇಳಕ, ಯಾಕಂದ್ರೆ ನೆಟ್ಟಾಗ್ಯದ ಕೇಳಿದ್ರಲ್ಲ ಅವರು.
ಮತ್ತು ನೀ ಯಾಕೆ ಕುಡಿಯಾಕತ್ತಿ? ಹಾಂ
ಬಿಟ್ಟದೇನು ಒಂದು ದೊಡ್ಡ ಶಾಣಾಗಿ ನಮಗ ಬಾ.
ಆತ ಆತ.
ಹೂ, ಈ ಸಿದ್ಯ ಎಲ್ಲಿ ಬಿದ್ದ ಸಾಯಕತ್ತೋ ಏನೋ. ಈ ಪುಟ್ಯ ಹನಿಮೂನ್ಗಂತ ಹೋದವ ಇನ್ನೂ ಬಂದಿಲ್ಲ. ಇವ್ ಬರ್ಲಾರದ್ ನೋಡಿದ್ರ ಹಡದ ಕೂಸ್ನ ಕೈಯಾಗ ಹಿಡ್ಕೊಂಡ ಬರ್ತಾನ ಅನಸ್ತತಿ.
ಅವನವನು ಒದರ ಒದರ್ಕೊತ ನಿಂತಾಳ ಇಲ್ಲೇ.
ಕಮಲಕ್ಕ, ಕಮಲಕ್ಕ.
ತಂಗಿ ಬಂದ್ಯಾ? ನಾ ನಿನ್ನ ನೆನೆಸ್ಕೊಳಕತ್ತಿದ್ ನೋಡ.
ಹೌದೌದು, ನಮ್ಮ ಮೊಯ್ನಿ ಐತಲ್ಲ, ದಿನ ಸತ್ತ ನಮ್ಮ ಅಪ್ಪನ್ನ, ಅವ್ರ ಅಪ್ಪನ್ನ, ನಮ್ಮನ್ನ, ನಿಮ್ಮನ್ನ, ಮತ್ತು ಅವ್ರ ತಮ್ಮನ್ನ, ನಮ್ಮ ಅಣ್ಣನ್ನ ಎಲ್ಲರನ್ನು ದಿನ ನೆನೆಸ್ತಾಳಕಿ.
ಚಲೋ ಅದಿ ಬೇ ಅಕ್ಕ, ನಿಂಗ್ ಪುಣ್ಯ ಬರ್ಲವ.
ಆತಾತ ಹೋಗ, ಕೈಕಾಲ್ ಮುಖ ತಕ್ಕೊಂಡ ಅರ್ಬಿ ಬದಲಾಯಿಸ್ಕೊಂಡ ಚ ಕಸಾದು ಹೊಡಿಯೋಗ. ಹೊಸ ಮನೆಗೆ ಬಂದೇವಿ, ಭಾಳ ಕೆಲಸ ಐತಿ, ಬಾ ಬಾ.
ವೈನಿ ಇದೊಂದು ಹತ್ಕೊಂಡ್ಬಿಡ್ರಿ, ಆ ಕಡೆ ಒಯ್ದು ಬಿಡ್ರಿ.
ಏ ತಗೊಂಬಾರ ನೀನ.
ಎಲ್ಲ ನೀವು ಮೌನ ಕಮಲಿ ಪಾಪ ನಾವು ಹೋದ ವಾರ ಮದುವೆ ಆಗಿ ಈ ವಾರ ನಿಮ್ಮನ್ನಕ್ಕೆ ಹೋಗಿ ಬಂದ್ರ ಪಾಪ ಭಾಳ ದಣದ್ರಪ್ಪ. ರೆಸ್ಟ್ ಮಾಡಿ ಅನ್ನೋದು ಬಿಟ್ಟು ಅವ್ನು ಅವನು ಪಾಪ ಅವ್ರಿಬ್ರಿಗೆ ಕೆಲಸ ಮಾಡಂತಿಲ್ವ ನಿಮ್ಮ ಅವನ ಎಂಥ ಪಿಂಡ್ರಿ ಹುಟ್ಟಿರ್ಬೇಕು ನಿಮ್ಮ ಅವನ ಹರಗ ರಗಟಿ.
ಅಣ್ಣ ದೇವ್ರ ದೇವ್ರ ಇದ್ದಂಗೆ ನೀ, ದೇವ್ರ ಇದ್ದಂಗೆ
ಹಾಂ ತಥಾಸ್ತು. ಈ ದೇವ್ರಿಗೆ ಮತ್ತೇನಾರ ತೀರ್ಥಕ್ಕೆ ಏನಾರ ರೊಕ್ಕ ಕೊಡ್ತೇನಿಲ್ಲ, ಏನು ಫೋನ್ಪೇ ಕ್ಯಾಶ್ ಪೇ ಏನು ಬೇಕಾದ ಹೇಳೋ ಅವ್ನು ಪಟ್ ಪಟ್ಟನ.
ಅನ್ಕೊಂಡು ನೋ ಮರ ನೀ ಹಿಂಗೆ ಅಂತಿ ಅಂತೇಳಿ.
ಹಾಂ ಹಾಂ
ಅಲ್ಲ, ಯಾವಾಗ ಉಜ್ಜ ಹಾಕಿ ನೀನು? ಉಜ್ಜ ಆಗೋದಲ್ಲ ನೀ ವರ್ಷ. ಹಾಂ
ನೀ ಇಲ್ಲಿತ್ರ ಇನ್ನ ನೀನ್ ಸಂಜೆನ ತಲಿತಿತ್ತಾನವ, ಮನ್ಯಾಗ ಹೋಗೋ ಮರೆ.
ಆಯ್ತು, ವೈನಿ ಚೀಲ ತೊಗೊಂಬರ್ತೀರೇನ್ರಿ?
ಏ ಗಿಡ್ಡ ಜಿಟ್ಟಿ, ಮೂರ್ ಹೊತ್ತು ಕೂಳು ತಿಂದು ಮುಕುಳಿ ಮುಚ್ಕೊಂಡು ಇರಾಕ ಏನ್ ತಗೋತೀನಿ?
ತಿಂಡಿ ಕಡೆ ಮಗದ ತಿಂಡಿ.
ನೀ ಅದಿಯಲ್ಲ ಜಾಸ್ತಿ ಮಾಡ.
ಏ ಕಮಲಿ, ನಿಮ್ಮ ಅವನು ಭಾಳ ಮಾತಾಡ್ತಿ, ಮೂಗುನ ಮೊಳಕಾಯಿ ತುರುಕಿದನ ಮೊಳಕಲ್ಲ ಬರೋಕ್ ನಿಮ್ಮ ಅವ್ರು
ತುರುಕು ನೋಡೋಣ, ತುರುಕ.
ಪಿತ್ತನೆ ತೀರಿಸ್ಬಿಡ, ಸುಮ್ಮ ಒಳ ಕುಂದ್ರೋಗ ಅಟ್ಟ.
ಪಿತ್ತ ನೆತ್ತಿಗೆರದಲ್ಲ, ಆಕಾಶಕ್ಕೆ ಇರ್ಲಿ.
ಹಾ
ಬಾ, ಅದೇನಂತ ನೋಡೇ ಬಿಡು.
ಏ ನಿಮ್ಮವ್ರ ನಿಮ್ಮ ಕೋಳಿ ಜಗಳ ನೋಡ್ ನೋಡಿ ಸಾಕಾಗೈತಿ. ದಮ್ ಇದ್ರ ಇವತ್ತು ನನ್ ಮುಂದೆ ಜಗಳ ಮಾಡಿ ನೋಡುಮು.
ಏ ಆಗೋದಿಲ್ಲ ಬಿಡೋ ಗಿಡ್ಡ, ನಾನು ಇವ್ರ ಲಗ್ನಗಿಂದ ನೋಡಕತ್ತೀನಿ. ಒಂದು ದಿನ ಬರೀ ಬಾಯಿ ಜಗಳ ಬಿಟ್ರೆ ಮತ್ತೇನು ಮಾಡೇ ಇಲ್ಲ. ಬರ್ತಾಳ ಇಲ್ಕಿ.
ಅಷ್ಟು ಪ್ರೀತಿ ಮಾಡ್ತೀರಿ ನೀವಿಬ್ರು.
ಅದು ಹಂಗವ, ಇವನವನ ವಯಸ್ಸಿನಾಗ ಈಕಿ ನನಗಿಂತ ಸ್ವಲ್ಪ ದೊಡ್ಡಕ್ಕೆ, ಹಂಗಾಗಿ ಜರನ ಈಕಿಗೆ ಅನ್ಸ್ದಿನ ಜರ.
ಅದ್ ಹೆಂಗ್ ಮಾವ?
ಏ ಇವನವನ ಅದು ಹಂಗ ಬೇ ಅವ. ಇವ್ರ ಅಪ್ಪ ಅದನಲ್ಲ ಕಾಸ ನಮ್ಮ ಸೋದರ ಮಾವ, ಇವ್ರ ಅಪ್ಪ ಸಾಯತ್ನಾಗ ನಮ್ಮ ಅವ್ವಗ ಒಂದು ಮಾತು ಕೊಟ್ಟಿದ್ದಂತ, ಯಪ್ಪ ನಿನ್ನ ದೊಡ್ಡ ಮಗಗ ನಾನು ಸಣ್ಣ ಮಗಳನ್ನ ತಗೋ ಅಂತ. ಇವನವನ ಅಕ್ಕಿ ಸಣ್ಣ ಮಗಳು ನೋಡ್ತೇವ ಊರ್ ಪಿದ್ರ ಪಿಲ್ಲಪ್ಪ ಅವನವನ ಅಕ್ಕಿ ಅವನವನ್ ಬಡ ಬಡ ಯಾವನ ಮಜಾದ್ ಫೈನಾನ್ಸ್ ಅವ್ನು ಬರ್ತಿದ್ನಂತ ಅವನ ಜೊತೆ ಓಡಾಗ್ಬಿಟ್ಲು. ಅಕ್ಕಿ ಸಿಗ್ಲಾರಕ್ಕಿ ಅವನವನ್ ಇಕ್ಕಿನ ನನ್ನ ಹೆಡಕೆ ಗಂಟೆ ಹಾಕ್ಬಿಟ್ರ ಇವನು ಅವನ. ಗಿಡ್ಡ ಇವ ಯಾರ್ಲೇ ಇವ ಸೇಮ್ ನೋಡಕ್ ನಿನ್ನಂಗದನಲ್ಲ ಇವ.
ಹಾ ಮಾವ, ಜಗತ್ನಾಗ ಒಬ್ರ ಗತೆ ಏಳು ಮಂದಿ ಇರ್ತಾರತ್ತ, ಹಂಗ ಇವ ಇರ್ಬೇಕು.
ಹಾ ಹಾ ಹೌದು ಹೌದು.
ಇಲ್ಲಿ ಮೇಘನಾ ಅಂದ್ರೆ ಯಾರ್ರಿ?
ನಾನ ರೀ.
ಯಾಕಪ್ಪಿ ಈಕೆ ಏನ್ರ ನಿಮ್ಮ ಅವ್ವ ಆಗ್ಬೇಕನ?
ಏ ಮಳ ಬೋಸಡಿಕೆ, ಇವರು ಬಜಾಜ್ ಫೈನಾನ್ಸ್ದಾಗ ಲೋನ್ ತಗೊಂಡು ಮೂರ್ ತಿಂಗಳಾತ, ಕಂತ್ ಕಟ್ಬೇಕ.
ಆಹಾ ಮೇಘ, ಏನಿದೆ ಹೊಸ ವಿಚಾರ?
ಏ ಎಲ್ಲರೂ ಸುಮ್ಮಿರಿ, ಎಲ್ಲರೂ ಸುಮ್ಮಿರಿ. ಅಪ್ಪೈತ ಬೈಲಂಜರ ಈ ಸಣ್ಣ ವಯಸ್ಸಿನ ನಿನಗೆ ಕೆಲಸ ಕೊಟ್ರ ನಿನಗ?
ಏ ಕುಡುಕ, ದೂರ ನಿಂತ ಮಾತಾಡ.
ಆ ಆಯ್ತು ಹೇಳ್ರಿ ಅಣ್ಣಾರ.
ಇದಕ್ಕ ನಮ್ಮಪ್ಪ ಬರ್ಬೇಕಿತ್ತ, ನಮ್ಮ ಅಪ್ಪಗ ಆರಾಮಿಲ್ಲ ನಾ ಬಂದೀನಿ.
ಹ್ಞೂ, ಹಂಗಂದ್ರ ಅವಾಗ ಬರತ್ತನೊಬ್ಬ ಫೈನಾನ್ಸ್ ರೊಕ್ಕ ತಗೊಂಡ್ ಕೊಡ್ತೀನಲ್ಲ ಅವ್ರ ಮಗ ನೀನು?
ಹೌದೌದು.
ಹೌದಾ?
ಹಾ.
ಏ ಕಮಲಿ, ನಿನ್ ನಾವು ನಿಮ್ ತಂಗಿ ಮಗ ಇವ.
ಯವ್ವ, ನನ್ ತಂಗಿ ಮಗ ಏನ್ ಚಂದಾಗಿಯಲ್ಲ.
ಏ ದೂರ ನಿಂತ ಮಾತಾಡ.
ಯವ್ವ, ನನ್ ತಂಗಿ ದುಗಿಸ್ತಾನ ದುಗಿಸ್ತಾನ ಸೇಮ್ ನನ್ನ ತಂಗಿನ ಎಷ್ಟ್ ಚಂದದಿಯಲ್ಲ.
ಏ ಏ ನಿನ್ನ ಅವನ್ ತಂಗಿ ಮಾರಕ್ನೆ ಅವಾಗ ತಾಯಿ ಸೆಂಟಿಮೆಂಟ್ ಎಲ್ಲ ಇದು ಆಗಂಗಿಲ್ಲ. ಬಾ ಇಲ್ಲಿ ಈ ಕಡೆ ಬಾನಿ, ಬಾರೋ ನಿಮ್ಮ ಮಾವನ್ ಪಟ್ರನ್ ಬಾ.
ಕೊಡ್ರಿ ವೈನಿ ಕೊಡ್ರಿ.
ಏ ಅಪ್ಪಿ, ನಿನಗೇನು ಬೇಕು ಹೇಳ,
ಮೂರ್ ತಿಂಗಳ ಕಂತ ಬಡ್ಡಿ ಸೇರಿಸಿ ಕಟ್ಬೇಕು.
ಎಷ್ಟು ಕಟ್ಟಬೇಕು ಅದನ್ನ ಹೇಳು ಮೊದಲ.
ಕಂತ ಇಪ್ಪತ್ತು ಸಾವಿರ, ಬಡ್ಡಿ ನಲ್ವತ್ತೈದು ಸಾವಿರ, ಎಲ್ಲ ಟೋಟಲ್ ಎಪ್ಪತ್ತೈದು ಸಾವಿರ ಕಟ್ಬೇಕ.
ಹಾ ಹಾ
ಅವ್ವ ಅಷ್ಟ ನಾ ಬದುಕೋದಿಲ್ಲ, ನಾನ್ ಸಾಯ್ತೀನಿ.
ಹಾ, ರೊಕ್ಕ ಕೇಳಿದ್ರ ಹಿಂಗ ಆಗತ್ ನಿಮ್ಗ.
ಏ ಮೇಘ, ಹಂಗ ಮಾಡ್ಬಾರ್ದ.
ಮತ್ತಾಯ್ತಿಲ್ಲ, ನಾನ್ ತಗೊಂಡಿದ್ದು ಐವತ್ ಸಾವಿರ ರೂಪಾಯಿ, ಆರ್ ತಿಂಗಳು ಕಟ್ಬೇಕು, ಮೂರ್ ತಿಂಗಳಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಆಗೈತೆ. ಅದು ಕಟ್ಟೋದ್ರೊಳಗ ನಾನ್ ಸತ್ತೇ ಹೋಗ್ತೀನಿ, ಅದ್ರ ಬದಲು ಹಿಂಗ ಸಾಯ್ತೀನಿ.
ಯವ್ವ ಮೇಘವ್ವ, ಅದು ಕಟ್ಟಿಗೆ ಐತಿ ಬೇ ಯವ್ವ.
ಏ ಅಣ್ಣ, ಚಾಕು ತೊಗೊಂಡ್ ಕೊಟ್ಬಿಡ್ಲಿಲ್ಲ.
ಏ ಬೇಡ ಬೇಡ ಬೇಡ, ಕುಂದ್ರು ಕುಂದ್ರು.
ಆತ.
ಹಾ ಅಬಾ ಬಾ ಬಾ ಬಾ, ಎಷ್ಟರ ನಾಟಕ ಮಾಡ್ತೇವ ಯವ್ವ. ನಿನ್ ಜೋಡಿ ಆಮೇಲೆ ಮಾತಾಡ್ತೀನಿ ತಡಿ. ಅಪ್ಪಿ ಇತ್ತ ಬಾ ಇಲ್ಲಿ.
ಹಾ,
ನಿಮ್ಮ ಮಜಾಜ್ ಫೈನಾನ್ಸ್ದಾಗ ಬಡ್ಡಿ ಹೆಂಗ್ ಬೀಳುತ್ತ?
ಜೀರೋ ಪರ್ಸೆಂಟ್
ಅಲ್ಲ, ನಿಮ್ಮ ಅವ್ರ ಆಗಲೇ ನಲ್ವತ್ತೈದು ಸಾವಿರ ಒಂದೇ ಲೋಯಪ್ಪ.
ಕಂತ ಡ್ಯೂ ಬಿದ್ರ ಬಡ್ಡಿ ಬೀಳತ್
ಹಾ, ಅಂದ್ರೆ ಒಂದು ಡಿವಿಗೆ ಎಷ್ಟು ಬೀಳುತ್ತ ಯವ್ವ?
ದಿನಕ್ಕೆ ಐನೂರು.
ಏ ನಿಮ್ಮ ಅವ್ರ ಹಗ್ಗ ಕೊಡ್ಲಿ, ಅಲ್ಲಿ ಎಲ್ಲಿತ್ತು ಹಗ್ಗ? ಲೇ, ನಾವು ನಾನು ನನ್ನ ಹೆಂಡತಿ ಸಾಯಿ ಮಠ ದುಡ್ದು ಮುಟ್ಸಿದ್ರು ನಮ್ಮ ಸಾಲ ಮುಟ್ಟುದಲ್ಲಪ್ಪ. ನಿಮ್ಮ ಹೆಸರು ಮಜಾಜ್ ಫೈನಾನ್ಸ್ ಹೆಸರು ಬರ್ದಿಟ್ಟು ನಾ ಸಾಯ್ತೀನಂತ. ಎಲ್ಲೈತೆ ಹಗ್ಗ? ಪೈಪ್ ಪೈಪ್ ಐತಿ, ಪೈಪ್ ತೊಗೊಂಡ್ ಸಾಯ್ತೀನಿ ನಾನು.
ಹೋಗ್ ಹೋಗ್ ಸಾಯೋಗ್, ನಿಮ್ಮಂತ ಭಾಳ ಮಂದಿ ನೋಡಿನ.
ಲೇ ನಿಮ್ಮ ಅವ್ರ ನಮ್ಮ ತಮ್ಮಗೆ ಏನ್ರ ಏನ್ರ ಆಗ್ಬೇಕು, ನಿಮಗೆ ಮಾತ್ರ ಒಬ್ಬೊಬ್ಬರ ಬರ್ತಾರ. ಏ ಪುಟ್ಟು,
ಯಪ್ಪ, ಮತ್ತೇನಾರ ಹೆಚ್ಚು ಆದ್ರೆ ನನ್ನ ಮೇಲೆ ಬರುತ್ತೆ, ಸುಮ್ಮ ಹೋಗ್ಬಿಡ್ತೀನಿ ನಾ ಇಲ್ಲಿಂದ್ರ.
ಏ ನನ್ನ ಕೂಸೆ, ಏ ನನ್ನ ಬಂಗಾರ.